Dear Bandhus, we have the blessings of Guruji Dr. Arulu Parthasarathy Guruji, the Chancellor of Yuva International Scholar and Dasa Sahitya Expert, and my inspiration. I request Guruji to kindly address the gathering, please. the <laughs> ಯೋಂತ ಪ್ರವೇಶ ಮಮವಾಚ ಇಮಾ ಪ್ರಸುಪ್ತ ಸಂಜೀವಯತ್ಯಲ ಶಕ್ತಿಧರಸ್ವಥ ಪ್ರಾಣ ನಮೋ ಭಗವತೆ ಪುರುಷಾಯ ಪರಮ ಪೂಜ್ಯರಾಗಿರತಕ್ಕಂಥ ಹಿಸ್ ಎಕ್ಸಲೆನ್ಸ್ ದಿ ಗವರ್ನರ್ ಆಫ್ ಮೇಘಾಲಯ ವಿಜಯಶಂಕರ್ಜಿ ಪರಮ ಪೂಜ್ಯರಾಗಿರ್ತಕ್ಕಂಥ ಎಲ್ಲ ಸ್ವಾಮೀಜಿಯವರ ಪಾದಪದ್ಮಗಳಿಗೆ ಭಕ್ತಿ ಕ್ಷತಿಯ ಸಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇಂಥ ಒಂದು ಮಹಾನ್ ಅಧಿವೇಶನವನ್ನು ಶೃಂಗವನ್ನು ನಮ್ಮೆಲ್ರಿಗೆ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಯೋಗಿ ದೇವರಾಜ್ ಅವರಿಗೆ ನಮ್ಮ ಅಭಿನಂದನೆ ಸಲ್ಲಿಸ್ತಾ ಈ ಸಂದರ್ಭದಲ್ಲಿ ನಾನು ಕೆಲವೇ ಮಾತಾಡ್ತೀನಿ ಒಂದು ಪರಮಾತ್ಮನ ಹೆಸರೇನು ಏನು ವಾಟ್ ಇಸ್ ದ ನೇಮ್ ಆಫ್ ದಿ ಗಾಡ್ ವಿಷ್ಣು ಶಾಸ್ತ್ರ ಡಿಕ್ಲೇರ್ಸ್ ಯೋಗೋ ಯೋಗ ವಿಧಾಮ್ ನೇತ ಪ್ರಧಾನ ಪುರುಷೇಶ್ವರ ದ ಒರಿಜಿನಲ್ ನೇಮ್ ಆಫ್ ದಿ ಗಾಡ್ ಹಿ ಈಸ್ ನಾಟ್ ಓನ್ಲಿ ಯೋಗಿ ಹಿ ಈಸ್ ಈಶ್ವರ ಪ್ರಧಾನ ಪುರುಷೇಶ್ವರ ಆಫ್ ಆಲ್ ಯೋಗೀಸ್ ಯೋಗ ವಿದಾಸ್ ಯೋಗ ನೇತಾರಾಸ್ ಯೋಗ ವಿದ್ವಾಂಸಾಸ್ ಯೋಗ ದೇವರ ಹೆಸರು ಯೋಗ ಅಂದರೆ ಆ ಕಾಲ ದ್ವಾಪರ ಯುಗದಿಂದ ಯೋಗ ಯೋಗಾಚಾರ್ಯರು ಯೋಗ ಬಂಧುಗಳು ಯೋಗವಿದರು ಯೋಧ ಕೋವಿದರು ಇದು ಪ್ರಚಲಿತ ಇತ್ತು ಯುಗ ಯುಗಗಳಿಂದ ಬಂದಿರತಕ್ಕಂಥದ್ದು ಯೋಗ ಇದಕ್ಕೆ ಅಧಿದೇವತೆಯಾಗಿರತಕ್ಕಂಥದ್ದು ಪರಮಾತ್ಮ ಮಹಾವಿಷ್ಣು ವಿಷ್ಣು ಶಾಸ್ತ್ರ ಡಿಕ್ಲೇರ್ ಸೇಟ್ ಇನ್ನು ಇಂಥ ಒಂದು ಅಧಿವೇಶನದ ಪರಿಕಲ್ಪನೆ ಸಾಧನೆ ಸಂಘಟನೆ ಮತ್ತು ಇದನ್ನು ಪ್ರಸ್ತುತಿಗೊಳಿಸಿರ್ತಕ್ಕಂಥ ಡಾಕ್ಟರ್ ಯೋಗಿ ದೇವರಾಜ್ ಅವರು ಅವರ ಜೊತೆಯಲ್ಲಿ ನಮ್ಮ ರೋಟ್ರಿ ರೋಟ್ರಿಯ ಗವರ್ನರ್ ಆಗಿದ್ದಂಥ ನಾಗೇಂದ್ರ ಪ್ರಸಾದ್ ಇವರಿಬ್ಬರನ್ನ ಐ ಕಮೆಂಡ್ ಐ ಕಾಂಪ್ಲಿಮೆಂಟ್ ಐ ಕಂಗ್ರಾಚುಲೇಟ್ ಆನ್ ದಿಸ್ ಅಕೇಶನ್ ಮತ್ತು ನಮ್ಮ ಯೋಗ ಯೂನಿವರ್ಸಿಟಿ ಅಮೆರಿಕ ಇಸ್ ಡೂಯಿಂಗ್ ಎಕ್ಸ್ಟ್ರಾಡಿನಲಿ ರಿಮಾರ್ಕಬಲ್ ವರ್ಕ್ ಇನ್ ದ ಫೀಲ್ಡ್ ಆಫ್ ಸ್ಪ್ರೆಡಿಂಗ್ ದಿ ಯೋಗ ಮೇಕಿಂಗ್ ದಿ ಯೋಗ ಟು ಹ್ಯಾವ್ ಇಟ್ಸ್ ಇಂಪ್ಯಾಕ್ಟ್ ಆ್ಯಂಡ್ ಇನ್ಫ್ಲೂಯೆನ್ಸ್ ಆನ್ ದಿ ಕಾಮನ್ ಪೀಪಲ್ ಆನ್ ದ ರೂರಲ್ ಪೀಪಲ್ ದೌನ್ ಟ್ರಾಡನ್ ದಟ್ ಮ್ಯಾಟರ್ಸ್ ಎ ಲಾಟ್ ಇನ್ ಡಿಫರೆಂಟ್ ಕಂಟ್ರೀಸ್ ದಿ ವರ್ಲ್ಡ್ ಅದಕ್ಕೆ ಮುಖ್ಯವಾಗಿ ಯೋಗಿ ದೇವರಾಜ್ ನೇತಾರರಾಗಿ ಸೂತ್ರಧಾರ ನಿಂತ್ಕೊಂಡ್ರೆ ಡಾಕ್ಟರ್ ರಾಜಶೇಖರ್ ರೆಡ್ಡಿ ಡಾಕ್ಟರ್ ನಾಗರಾಜ ರಾವ್ ರವಿ ವಿನಯ್ ಇವರೆಲ್ಲ ತುಂಬ ದೊಡ್ಡ ರೀತಿಯಲ್ಲಿ ಇದನ್ನು ದೆ ಹವ್ ಎನ್ ರೀಚ್ಡ್ ಇಟ್ ದೆ ಹಾವ್ ಫುಲ್ಫಿಲ್ಡ್ ಆಲ್ ಅವರ್ ಅಂಬಿಷನ್ಸ್ ಆ್ಯಂಡ್ ಆಸ್ಪಿರೇಷನ್ಸ್ ಇಂಥ ಒಂದು ಸೀನ್ ಇಂಥ ಒಂದು ನೋಟವನ್ನು ನೋಡದೆ ಕಷ್ಟನಲ್ರಿ ಕೆನ್ ಯು ಬೀಟ್ ಕ್ಯಾನ್ ಯು ಬಿಲೀವ್ ದಟ್ ಥೌಸಂಡ್ಸ್ ಆಫ್ ಯೋಗ ಗುರುಸ್ ಅಂಡ್ ಯೋಗಾಚಾರ್ಯಸ್ ಆರ್ ದೇರ್ ಅಟ್ ಒನ್ ವಿ ಆರ್ ಸೀಯಿಂಗ್ ಆಲ್ ದಮ್ ಇನ್ ಒನ್ ಪ್ಲೇಸ್ ಇಂಥದ್ದು ನೋಡ್ತೀವಲ್ಲ ವಾಟ್ ದಟ್ ಬಿಕಮ್ಸ್ ಯುವರ್ ಥಾಟ್ ವಾಟ್ ಇಸ್ ಯುವರ್ ಥಾಟ್ ಯು ಆರ್ ಟು ಥಿಂಕ್ ಅಬೌಟ್ ಇಟ್ ವಾಟ್ ಯುವರ್ ಗೋಯಿಂಗ್ ಟು ಥಿಂಕ್ ದಟ್ ಬಿಕಮ್ಸ್ ಯುವರ್ ಆಕ್ಟಿವಿಟಿ That you are going to do. Whatever you do, you are going to repeat it. What you are going to repeat, it becomes your habit. What becomes your habit? It becomes your character, it becomes your nature, it becomes your feature, it becomes your future. The, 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 the theme of this conference is self empowerment. Self empowerment. ಅಣ್ಣ ಬಾ ತಮ್ಮ ಬಾ ಎಂದಳುವುದಕ್ಕೋ ನಿನ್ನ ಹೆಣವನ್ನು ಹೊತ್ತು ಸಾಗಿಸಬೇಕೋ ಯು ಅಂಡ್ ಯು ಆರ್ ಅಲ್ ಯು ಅ ಲೋನ್ ಇಸ್ ರೆಸ್ಪಾನ್ಸಿಬಲ್ ಫಾರ್ ಯು ಅಂಡ್ ಯುವರ್ ಫ್ಯೂಚರ್ ಥಿಂಕ್ ಆಫ್ ಯು ಯುವರ್ ಗ್ರೋತ್ ಯುವರ್ ಪ್ರೋಗ್ರೆಸ್ ಪ್ರಾಸ್ಪೆರಿಟಿ ಪೀಸ್ ಆಫ್ ಮೈಂಡ್ ಯುವರ್ ಹೆಲ್ತ್ ಯುವರ್ ಹ್ಯಾಪಿನೆಸ್ ಬಿಕಮ್ ಗ್ರೇಟ್ ಥಿಂಕ್ ಬಿಗ್ Act great. Think of magnificent. Act spectacular. You got infinite strength. You got infinite energy. You've got infinite power. But you don't know because always you think of others. Nindo Western world focused on building externals. Western world focused on building externals. India thought, India declared, know thyself. Know thyself. Think of you. ವು ಆರ್ ಯು ವೇರ್ ಫ್ರಮ್ ಯು ಕಮ್ ವಾಟ್ ಫಾರ್ ಯೋ ಕಮ್ ವಾಟ್ ಡಟ್ ಯೋ ಅ ಕಂಪ್ಲೇಸ್ಡ್ ವಾಟ್ ಇಸ್ ಯು ಅರ್ ಕಂ ಟು ಡೂ ಥಿಂಕ್ ಆಫ್ ಎಟ್ ದಟ್ ಮ್ಯಾಟರ್ಸ್ ಅ ಲಾಟ್ ದಟ್ ಮೇಕ್ಸ್ ಎ ಬಿಗ್ ಡಿಫರೆನ್ಸ್ ನಮ್ಮ ಹರಿದಾಸ್ ಹೇಳ್ತಾರೆ ತಿಳುಕೋ ನಿನ್ನೊಳಗೆ ತಿಳುಕೋ ನಿನ್ನೊಳಗೆ ಅಳಕೋ ಪೋದಾಯುಷ್ಯ ಕಳಕೋ ದುಷ್ಕರ್ಮ ಸೆಳಕೋ ಇಂದ್ರಿಯಗಳನ್ನು ಸ್ವಲ್ಪ ದರ ಜ್ಞಾನವನ್ನು ಗಳಿಸಿಕೊಳ್ಳೋ ಮರಳಿ ತಿಳುಕೋ ಅಪ್ಪ ತಿಳುಕೋ ತಿಳುಕೋ ನಿನ್ನೊಳಗೆ ಆಲ್ ದ ನಾಲೆಡ್ಜ್ ಅಂಡ್ ಆಲ್ ದಿಸ್ಡಮ್ ಎವ್ರಿಥಿಂಗ್ ಈಸ್ ದೇರ್ ವಿತ್ ಇನ್ ಯು ಇಡೀ ಪ್ರಪಂಚದಲ್ಲಿ ಇಷ್ಟು ಮೆಗಾ ಮ್ಯಾಕ್ರೋ ಮೈಕ್ರೋ ಎಲ್ಲ ಬಂದಿದೆಯಲ್ಲ ಇದೆಲ್ಲ ಬಂದಿರೋದು ಥಾಟ್ಸ್ ಇಂದ ಕಾನ್ಸೆಪ್ಟನ್ಸಿಡ್ ಇಡ್ ಇಟ್ ವಾಸ್ ದೇರ್ ಬಿ ಇನ್ ಒಳಗಡೆ ಇರೋದ್ರಿ ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಬಟ್ ಶ್ರಮಂಡಸ್ ಎನರ್ಜಿ ಆದರೆ ಯಾವಾಗಲೂ ನನ್ನ ನನ್ನ ಮನ ನೈಂಟಿ ಪರ್ಸೆಂಟ್ ಯುವರ್ ಲೈಫ್ ಫುಲ್ ಆಫ್ ಸಾರೋಸ್ ಟೆನ್ಷನ್ಸ್ ಕನ್ಫ್ಯೂಷನ್ಸ್ ಕಾಂಟ್ರಡಿಕ್ಷನ್ಸ್ ಡಿಸ್ಟಾರ್ಷನ್ಸ್ ಯಾಕೆ ನಿನ್ನ ಮನಸ್ಸು ಬೇರೆಯವರಲ್ಲೇ ಇರುತ್ತೆ ಇವರ ಮೈಂಡ್ ಇಸ್ ಎ ಟೆಂಪಲ್ ನಿನ್ನ ಮನಸ್ಸು ಗರ್ಭಗುಡಿ ರಾಜ ಗರ್ಭಗುಡಿಲಿ ಏನಿರಬೇಕೋ ಅದಿರಬೇಕಲ್ವ ನಿನ್ನ ಮನಸ್ಸಿನಲ್ಲಿ ಇವರ ಮೈಂಡ್ ಇಸ್ ಅ ಪ್ಯಾಲೆಸ್ ಪ್ಯಾಲೇಸ್ನಲ್ಲಿ ಏನಿರಬೇಕು ಅದಿರಬೇಕಲ್ವೇನು ನಿನ್ನ ಮೈಂಡನ್ನ ಗಾರ್ಬೇಜ್ ಮಾಡಿಕೊಂಡು ಕೆಲಸಕ್ಕೆ ಬರೆದ ಜನ ಅಪ್ರಸ್ತುತ ಜನ ಅಸಂಗತ ವಿಚಾರಗಳನ್ನು ತಲೆಗೆ ಹಾಕ್ಕೊಂಡು ಕೋರ್ಗೋದ ಕೊರ್ಗೋದು ಸ್ವರ್ಗೋದ ಸ್ವರ್ಗೋದು ಕರ್ಗದ ಕರ್ಗೋಗೋದು ಇಷ್ಟೇನ ಲೈಫು ಬೇಕೇನ್ರಿ ಥಿಂಕ್ ಗುಡ್ ಥಿಂಕ್ ಗಾಡ್ ಥಿಂಕ್ ಗುಡ್ ಥಿಂಕ್ ಗಾಡ್ ಸಿ ದರೆನ್ಸ್ ಡಿಫರೆನ್ಸ್ ಇನ್ ಯುವರ್ ಲೈಫ್ ನಾವು ಈ ನಲ್ಲಿ ಬಂದಿರೋದು ಏನು ಅಂತಂದರೆ ನಿಮ್ಮ ಒಳಗಡೆ ಇರತಕ್ಕಂಥ ಅದಮ್ಯವಾಗಿರತಕ್ಕಂಥ ಅದ್ಭುತವಾಗಿರತಕ್ಕಂಥ ಸುಪ್ತವಾಗಿರತಕ್ಕಂಥ ಅಖಂಡವಾಗಿರತಕ್ಕಂಥ ಶಕ್ತಿ ಏನಿದೆ ಅದರ ಅದ್ಭುತವಾದ ಒಂದು ಅವ ಪ್ರಕಟಣೆ ಆಗಬೇಕು ಪ್ರಸ್ತುತಿ ಆಗಬೇಕು ಅಭಿವ್ಯಕ್ತಿ ಆಗಬೇಕು ಎವ್ರಿ ಒನ್ ಆಫ್ ಯು ವೆದರ್ ಯು ಆರ್ ಫ್ರಮ್ ರೂರಲ್ ಏರಿಯಾ ರಿಮೋಟ್ ಏರಿಯಾ ಡಿಸ್ಟೆಂಟ್ ಏರಿಯಾ ಹಿಲಿ ಏರಿಯಾ ಫಾರೆಸ್ಟ್ ಏರಿಯಾ ವೇರ್ ಫ್ರಮ್ ಯು ಆರ್ ಕಮ್ ದಟ್ಸ್ ಅ ಡಿಫರೆಂಟ್ ಸ್ಟೋರಿ ಯು ಅಟ್ ಸಮಂಡಸ್ ಪವರ್ ಅರ್ಥ ಮಾಡ್ಕೋ ಪ್ರಪಂಚವನ್ನು ಒಳಗಿಂದ ಬೆಳೀತಾ ಹೋಗು ರಾಜ ಮೈಂಡ್ ಬಾಡಿ ಆ್ಯಂಡ್ ಸ್ಪಿರಿಟ್ ಇದರ ಕೋಆರ್ಡಿನೇಷನ್ನು ಯುನಿಫಿಕೇಶನ್ನು ಇಂಟಿಗ್ರೇಷನ್ನು ಹಾರ್ನೆಸಿಂಗು ಇದರ ಒಮ್ಮತ ಇದೇ ಯುಜ್ ಯುಜ್ ಅಂದರೆ ಯೋಗ Bringing together mind, body, and spirit. Yoga doesn't, doesn't restrict only to the body development. It's not physical fitness. Physical, physically, you have to be strong. But mentally you have to be still stronger. Control Control Self-control, self-love, self-esteem, self-care, self-responsibility. That is the theme of this conference. ಈ ಕಾನ್ಫರೆನ್ಸ್ ಥೀಮೆ ಅದು ನಿನ್ನೆ ಪ್ರೀತಿ ಮಾಡಿ ರಾಜ ಯು ಕೇರ್ ಫಾರ್ ಯುವರ್ ಮೈಂಡ್ ಕೇರ್ ಫಾರ್ ಯುವರ್ ಥಾಟ್ಸ್ ಕೇರ್ ಫಾರ್ ಯುವರ್ ಫ್ಯಾಮಿಲಿ ಕೇರ್ ಫಾರ್ ಯುವರ್ ಫ್ಯೂಚರ್ ಕೇರ್ ಫಾರ್ ಯುವರ್ ಗುಡ್ನೆಸ್ ಕೇರ್ ಫಾರ್ ಯುವರ್ ಗಡ್ಲಿನೆಸ್ ಸ್ಯಾಂಕ್ಟಿಟಿ ಸೇಕ್ರೆಟ್ನೆಸ್ ಇಲ್ದಿರ ಏನು ಮಾಡಿದ್ರು ವ್ಯರ್ಥ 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 ಪವಿತ್ರಕ್ಕೆ ಪವಿತ್ರ ಆಗಬೇಕು ಪಾವನಕ್ಕೆ ಪಾವನ ಆಗಬೇಕು ಮಂಗಳಕ್ಕೆ ಮಂಗಳ ಆಗಬೇಕು ನಿನ್ನ ಮನಸ್ಸು ನಿನ್ನ ಚಿತ್ತ ನಿನ್ನ ಚೈತನ್ಯ ನಿನ್ನ ದೇಹ ನಿನ್ನ ಬದುಕು ನಿನ್ನ ಭವಿಷ್ಯ ಇಟ್ ಈಸ್ ಪಾಸಿಬಲ್ ಓನ್ಲಿ ಟು ದ ಯೋಗ ಯೋಗಕ್ಕೆ ಬನ್ನಿರಿ ಯೋಗ ಅನ್ನೋದು ಸಾಧನ ಅಪ್ಪ ಯೋಗ ಅನ್ನೋದು ಎಲ್ಲ ಬಿಟ್ಬಿಟ್ಟು ಹಿಮಾಲಯಕ್ಕೆ ಹೋಗಿ ಮೂಗು ಮೂಗು ಮುಚ್ಕೊಂಡು ಕೂತ್ಕೊಂಬೋದು ಯೋಗ ಅಲ್ಲ ಕುರುಭಂಶಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರ ಧಿಯಾಸ ಹರಿರೇವ ಪರೋ ಹರಿರೇವ ಗುರು ಹರಿರೇವ ಜಗತ್ ಪಿತೃ ಮಾತೃಗತಿ ಹೇ ವಾಟ್ ಎವರ್ ವರ್ಕ್ ಅಂಡ್ ವಾಟ್ ಎರ್ ಬ್ರೈನ್ ದಿ ಗಾಡ್ ಇಸ್ ಇಂಟ್ರೆಸ್ಟೆಡ್ ಯು ಡೂ ಇಟ್ ಬಿ ಫಿಟಿಂಗ್ಲಿ ವಾಟ್ ಎರ್ ಪ್ರೊಫೆಷನ್ ವಾಟ್ ಎಸ್ ಸರ್ವಿಸ್ ವಾಟ್ ಎವರ್ ಪ್ರಾಡಕ್ಟ್ ವಾಟ್ ಎವರ್ ವರ್ಕ್ಟ್ ಯು ಹಾವ್ ಬಿನ್ ಗಿವನ್ ಟು ಇಟ್ ಎಕ್ಸಲೆಂಟ್ಲಿ ಎಕ್ಸ್ಟ್ರಾಡಿನರ್ಲಿ ಎಫೆಕ್ಟಿವ್ಲಿ ಎಫಿಷಿಯೆಂಟ್ಲಿ ಎಕ್ಸಲೆಂಟ್ಲಿ ನಿನ್ನ ಮನಸ್ಸನ್ನು ಚೆನ್ನಾಗಿಟ್ಕೋ ರಾಜ ಮನಸ್ಸು ಶುದ್ಧವಾಗಿರಲಿ ನಾನು ಬಂದ ತಕ್ಷಣ ನಮ್ಮ ವಿಜಯಶಂಕರ್ ಅವ್ರಿಗೊಂದು ಮಾತು ಹೇಳಿದೆ ಏನು ಅಂದರೆ ಸಾಮಾನ್ಯ ಪ್ರಜೆ ಅಸಾಮಾನ್ಯವಾಗಿ ಯಾಕೆ ಆ ಎತ್ತರಕ್ಕೆ ಹೋದರು ಅಂದರೆ ನಿಷ್ಕಲ್ಮಶವಾದ ಮನಸ್ಸು ತೆರೆದಿರತಕ್ಕ ಅದಿತ್ತು ಅಂತಂದ್ರೆ ಅಂಡ್ ಶಿಫ್ಟ್ ಟು ದ ಹೈಯರ್ ಗೋಲ್ಸ್ ಅದಿಲ್ದಿರ ಪೊಲ್ಯೂಷನ್ ಆಗೋದ್ರೆ ಒಳಗಡೆ ಪೊಲ್ಯೂಷನ್ ಆಗೋದ್ರೆ ವಿನಯ್ ಗುರುಜಿ ಅವ್ರು ತುಂಬಾ ಚೆನ್ನಾಗಿ ಹೇಳಿದರು ಆ ಮಾತನ್ನ ಎಲ್ಲ ಮನಸ್ಸುಗಳು ಪೊಲ್ಯೂಟ್ ಆಗ್ತಾ ಇದೆ ಆ ಪೊಲ್ ಟಾಕ್ಸಿಕ್ ಥಾಟ್ಸ್ ಅಂಡ್ ಟಾಕ್ಸಿಕ್ ಟಾಕ್ಸ್ ಟಾಕ್ಸಿಕ್ ಥಾಟ್ಸ್ ಅಂಡ್ ಟಾಕ್ಸಿಕ್ ಥಾಟ್ ಟಾಕ್ಸ್ ಇದೆರಡು ಕೆಡಿಸ್ತಾ ಇದೆ ಎಲ್ಲ ಹೋಗಬೇಕು ಅಂದರೆ ಯೋಗಕ್ಕೆ ಬನ್ನಿಯಪ್ಪ ಯೋಗ ನಾಲ್ಗೆ ಶುದ್ಧಿ ಮಾಡುತ್ತೆ ಮಾತು ಶುದ್ಧಿ ಮಾಡುತ್ತೆ ಭಾವ ಶುದ್ಧಿ ಮಾಡುತ್ತೆ ಬುದ್ಧಿ ಶುದ್ಧಿ ಮಾಡುತ್ತೆ ಹೃದಯ ಶುದ್ಧಿ ಮಾಡುತ್ತೆ ಇಂಥ ಯೋಗದ ಇಂಥ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗೆ ಐವತ್ತೆರಡು ದೇಶಗಳಿಂದ ಬಂದಿದ್ದೀರಲ್ಲ ಹ್ಯಾಟ್ಸ್ ಆಫ್ ಟು ಆಲ್ ದ ಫಾರಿನ್ ಡೆಲಿಗೇಟ್ಸ್ ಹ್ಯಾಂಡ್ಸ್ ಆಫ್ ಟು ಥೌಸಂಡ್ಸ್ ಆಫ್ ಪೀಪಲ್ ಹ್ಯಾವ್ ಕಮ್ ಹಿಯರ್ ಆ್ಯಂಡ್ ಮೈ extraordinary commandments and congratulations to governor for making this memorable and cherishable namaskara namaskara namaskara